ಒಂದು ಜಂಬದ ಗುಲಾಬಿಯ ಕಥೆ. ಒಂದು ಕಾಲದಲ್ಲಿ, ದೂರದ ಮರುಭೂಮಿಯಲ್ಲಿ, ತನ್ನ ಸುಂದರ ನೋಟದ ಬಗ್ಗೆ ತುಂಬಾ ಹೆಮ್ಮೆಪಡುವ ಗುಲಾಬಿ ಇತ್ತು. ಅವಳ ಏಕೈಕ ದೂರು ಕೊಳಕು ಕಳ್ಳಿಯ ಪಕ್ಕದಲ್ಲಿ ಬೆಳೆಯುವುದು. ಪ್ರತಿದಿನ ಸುಂದರವಾದ ಗುಲಾಬಿ ಕಳ್ಳಿ ಶಾಂತವಾಗಿದ್ದಾಗ ಕಳ್ಳಿಯನ್ನು ಅವಮಾನಿಸಿ ಅಪಹಾಸ್ಯ ಮಾಡುತ್ತಿತ್ತು. ಹತ್ತಿರದ ಎಲ್ಲಾ ಇತರ ಸಸ್ಯಗಳು ಗುಲಾಬಿಯನ್ನು ಅರ್ಥಪೂರ್ಣವಾಗಿ ನೋಡಲು ಪ್ರಯತ್ನಿಸಿದವು, ಆದರೆ ಅದು ತನ್ನದೇ ಆದ ನೋಟದಿಂದ ತುಂಬಾ ಪ್ರಭಾವಿತವಾಗಿತ್ತು. ಒಂದು ಸುಡುವ ಬೇಸಿಗೆಯಲ್ಲಿ, ಮರುಭೂಮಿ ಒಣಗಿತ್ತು ಮತ್ತು ಸಸ್ಯಗಳಿಗೆ ನೀರು ಉಳಿದಿರಲಿಲ್ಲ. ಗುಲಾಬಿ ಬೇಗನೆ ಒಣಗಲು ಪ್ರಾರಂಭಿಸಿತು. ಅದರ ಸುಂದರವಾದ ದಳಗಳು ಒಣಗಿ ಅವುಗಳ ಸೊಂಪಾದ ಬಣ್ಣವನ್ನು ಕಳೆದುಕೊಂಡವು. ಕಳ್ಳಿಯನ್ನು ನೋಡಿದಾಗ ಒಂದು ಗುಬ್ಬಚ್ಚಿಯು ಸ್ವಲ್ಪ ನೀರು ಕುಡಿಯಲು ಕಳ್ಳಿಯೊಂದಿಗೆ ತನ್ನ ಕೊಕ್ಕನ್ನು ಅದ್ದಿದ್ದನ್ನು ಗುಲಾಬಿ ನೋಡಿತು. ನಾಚಿಕೆಪಟ್ಟರೂ ಗುಲಾಬಿ ಕಳ್ಳಿಯನ್ನು ಸ್ವಲ್ಪ ನೀರು ಕುಡಿಯಬಹುದೇ ಎಂದು ಕೇಳಿತು. ದಯಾಳುವಾದ ಕಳ್ಳಿ ತಕ್ಷಣ ಒಪ್ಪಿಕೊಂಡಿತು. ಕಠಿಣ ಬೇಸಿಗೆಯಲ್ಲಿ ಅವರಿಬ್ಬರೂ ಸ್ನೇಹಿತರಾಗಿ ಸ್ನೇಹಿತರಾದರು. ನೈತಿಕತೆ: ಯಾರ ಯಾರನ್ನು ಅವರು ಹೇಗೆ ಕಾಣುತ್ತಾರೆಂದು ನಿರ್ಣಯಿಸಬೇಡಿ.